ಇದೆ, ನನ್ನ ಗಮನಕ್ಕೆ ಬಂದಿದೆ. ಆ ವಿಡಿಯೋನ ನಾನು ನೋಡಿದ್ದೀನಿ. ಆ, ತಮ್ಗೆ ಒಂದೆರಡು ವಿಚಾರ ಮುಂಚಿತವಾಗಿ ನಾನು ಹೇಳಬೇಕು. ಆ, ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಎಲ್ಲ ನೆರೆ ಹಾವಳಿ ಸಂದರ್ಭದಲ್ಲಿ ನಾವು ಪ್ರತಿಯೊಂದು ಕೆರೆನಲ್ಲಿರ್ಬೋದು ಹಾಗೂ ನದಿನಲ್ಲಿರ್ಬೋದು, ಆ, ಯಾವುದೇ ಈಜೋದು ಹಾಗೂ ಫಿಶಿಂಗ್ ಮಾಡೋದನ್ನು ನಾವು ಪ್ರೊಹಿಬಿಟರಿ ಆರ್ಡರ್ ಇಶ್ಯೂ ಮಾಡಿ ಸ್ಥಗಿತ ಮಾಡಿ, ಹಾಗೂ ಎಲ್ಲೆಲ್ಲಿ ಮಕ್ಕಳಿಗೆ ತೊಂದರೆ ಆಗ್ತಾ ಇದೆ, ಅಂಗನವಾಡಿ ಶಾಲೆ ಇರ್ಬೋದು, ಕಾಲೇಜ್ಗಳಿರ್ಬೋದು, ಎಲ್ಲದಕ್ಕೂ ಸರಿಸುಮಾರು ಹತ್ತು ಹನ್ನೆರಡು ದಿವಸ ನಾವು ರಜೆನೂ ಘೋಷಣೆ ಮಾಡಿದ್ವಿ. ಆ, ಇವತ್ತಿನ ಈ ಸಂದರ್ಭದಲ್ಲಿ ನಾವು ನಮ್ಮ ಜಿಲ್ಲೆನಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿರ್ಬೋದು, ನಿನ್ನೆ ಮುಖ್ಯಮಂತ್ರಿಗಳು ಬಂದರು, ಕಂದಾಯ ಸಚಿವರು ಬಂದರು, ಎಲ್ಲರೂ ಬಂದು ಆ, ಜನರದ್ದು ಏನ್ ಬೇಡಿಕೆ ಇದೆ ಅದನ್ನು ಅವರು ಕೇಳಿದ್ದಾರೆ. ಹಾಗೂ ನಾನು ಈಗ ಕಿತ್ತೂರು ಶಾಸಕರ ಜೊತೆ ಮಾತಾಡಿದ್ದೆ. ಆ, ಇಲ್ಲಿನ ಸಮಸ್ಯೆ ಹುಲಿಕೆರೆನಲ್ಲಿ ಏನಿದೆ, ಆ, ನಾವು ಇಮಿಡಿಯೇಟ್ಲಿ ತಕ್ಷಣವೇ ಒಂದು ಬೋಟ್ ಅರೇಂಜ್ಮೆಂಟ್ ಮಾಡ್ಕೊಡ್ತೀವಿ. ಮಕ್ಕಳಿಗೆ ಯಾವುದೇ ತೊಂದರೆ ಆಗಬಾರ್ದು, ಯಾರಿಗೂ ಯಾವುದೇ ತೊಂದರೆ ಆಗಬಾರ್ದು. ನಾವು ಜನರ ಜೊತೆ ಇದ್ದೀವಿ. ಆ, ನಮ್ಮ ಜಿಲ್ಲೆನಲ್ಲಿ ಸರಿಸುಮಾರು ಮೂವತ್ತಾರು ಬೋಟ್ಸ್, ದೋಣಿಗಳಿವೆ. ಆ, ಎಲ್ಲೆಲ್ಲಿ ಅವಶ್ಯಕತೆ ನಮಗೆ ಬಿದ್ದಿದೆಯೋ ಅಲ್ಲಿ ನಾವು ಉತ್ತರ ಕನ್ನಡ ಜಿಲ್ಲೆಯಿಂದನೂ ದೋಣಿಗಳನ್ನು ತರಿಸ್ಕೊಂಡು ನಾವು ಜನರಿಗೆ ಮುಟ್ಟಿಸಿದ್ವಿ. ಆ, ಅಲ್ಲಿಂದ ಬೇಡಿಕೆ ಬರೋ ಮುಂಚೆ ನಾವೇ ಸ್ವಲ್ಪ ಪೂರ್ವ ಎಚ್ಚರಿಕೆ ವಹಿಸಿ ದೋಣಿಗಳನ್ನು ಎಲ್ಲೆಲ್ಲಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಸ್ಟೇಷನ್ ಮಾಡಬೇಕು, ನದಿಗಳಲ್ಲಿ ನಾವು ಸ್ಟೇಷನ್ ಮಾಡಿದ್ವಿ. ಆ, ಇವರಿಗೆ ತಕ್ಷಣವೇ ನಾನು ತಹಶೀಲ್ದಾರ್ಗೆ ಹೇಳಿದ್ದೀನಿ ಹಾಗೂ ಶಾಸಕರ ಜೊತೆನೂ ನಾನು ಮಾತಾಡಿದ್ದೆ. ಅಲ್ಲಿ ಬೋಟ್ ವ್ಯವಸ್ಥೆ ಮಾಡಿ.
ನಿಮ್ಮ ಮನೆ ಮನೆ ಮಾತಾಗಿರುವ Pritam Newsಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ನಮಸ್ತೆ, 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 ನಮಸ್ತೆ.